ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಭದ್ರರಾಜ ಯೋಗದಿಂದಾಗಿ ಈ ಮೂರು ರಾಶಿಯವರಿಗೆ ಆಕಸ್ಮಿಕ ಧನ ಲಾಭ ಯಾವ ರಾಶಿಗೆ ಅನ್ನೋದನ್ನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ನೋಡೋದು ಮಾತ್ರ ಅಲ್ಲ, ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಹಾಗೇನೆ ನೋಡೋದು ಮಾತ್ರ ಅಲ್ಲ, like ಮಾಡೋದನ್ನು, share ಮಾಡೋದನ್ನು ಮರಿಬೇಡಿ. ಆಧ್ಯಾತ್ಮಿಕಕ್ಕೆ, ಜ್ಯೋತಿಷಕ್ಕೆ ಸಂಬಂಧಪಟ್ಟ ಎಲ್ಲ ಮಹ ಮಾಹಿತಿ ಇರುವಂಥ ವಿಡಿಯೋನ ಹಾಕ್ತಾ ಇರ್ತೇನೆ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರ್ತದೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಡೀಟೇಲ್ ಆಗಿ ಸಮಸ್ಯೆನ ಬರೆದು ಕಳುಹಿಸಿ. ಜೊತೆಗೆ ರಾಶಿ ನಕ್ಷತ್ರವನ್ನು ತಿಳಿಸಿ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ನಮೂದಿಸಿ. ಖಂಡಿತವಾಗ್ಲೂ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ. ಹಾಗೆಯೇ ಕೆಲವರಿಗೆ ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಮಾತ್ರ ಗೊತ್ತಿರುತ್ತೆ, ಅಂಥವರು ಕೂಡ ಕೇಳಬಹುದು. ಹಾಗೆಯೇ ಬುಧನ ಉದಯದಿಂದಾಗಿ ಸಂಭವಿಸಲಿದೆ ಭದ್ರ ರಾಜಯೋಗ. ಈ ಭದ್ರ ರಾಜಯೋಗದಿಂದ ಈ ಮೂರು ರಾಶಿಯವರಿಗೆ ಕೈ ತುಂಬ ಹಣ ಸಂಪಾದನೆ ಅವಕಾಶ ಸಿಗಲಿದೆ, ಸಂಪತ್ತು ಜಾಸ್ತಿ ಆಗಲಿದೆ. ಹಾಗೆಯೇ ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗ್ರಹಗಳ ಚಾಲನೆಯ ಮೇಲೆ, ಅದಕ್ಕೆ ಸಂಬಂಧಪಟ್ಟಂಥ ರಾಶಿಗಳ ವ್ಯಕ್ತಿಗಳ ಜೀವನದ ಮೇಲೆ ಅದರ ಪರಿಣಾಮ ಕರ್ಮ ಫಲಗೆ ಫಲಗಳಿಗೆ ಅನುಸಾರವಾಗಿ ಬೀರುತ್ತವೆ. ಅದೇ ರೀತಿಯಲ್ಲಿ ಕೆಲವೊಂದು ನಿರ್ದಿಷ್ಟ ಸಮಯ ಅವಧಿಗೆ ತಕ್ಕಂತೆ ಗ್ರಹಗಳು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗುವಂಥ ಕೆಲಸವನ್ನು ಮಾಡುವಂಥದ್ದು. ಕೇವಲ ರಾಶಿ ಮಾತ್ರವಲ್ಲದೆ ನಕ್ಷತ್ರಗಳಿಗೂ ಕೂಡ ಗ್ರಹಗಳು ಸ್ಥಾನ ಪರಿಚಲನೆಯನ್ನು ನಡೆಸುವಂಥದ್ದು. ಅದೇ ರೀತಿ ಇವತ್ತು ನಾನು ಬುಧನ ಒಂದು ಈ ಒಂದು ಚಲನೆಯಿಂದ ಏನು ಏನು ಬುಧ ರಾಜಭದ್ರ ಯೋಗ, ಭದ್ರರಾಜಯೋಗ ಏನು ಸೃಷ್ಟಿಯಾಗುತ್ತೆ, ಅದರಿಂದ ಯಾವ ರಾಶಿಗೆ ತುಂಬಾ ಒಳ್ಳೆಯದಾಗುತ್ತೆ ಅನ್ನೋದನ್ನು ಹೇಳ್ತೇನೆ. ಪ್ರತಿಯೊಂದು ಗ್ರಹಗಳು ಕೂಡ ತಮ್ಮ ಚಲನೆ ಒಂದು ರಾಶಿಗೆ ಇನ್ನೊಂದು ರಾಶಿಗೆ ಹೋಗುವ ಸಂದರ್ಭದಲ್ಲಿ ಹನ್ನೆರಡು ರಾಶಿಯ ಮೇಲೆ ಕೂಡ ಪರಿಣಾಮ ಬೀರುವಂಥದ್ದು. ಅದರಲ್ಲಿ ಕೆಲವರಿಗೆ ತುಂಬ ಒಳ್ಳೆಯದಾಗುತ್ತೆ, ಇನ್ನು ಕೆಲವರು ಮಧ್ಯಮ ಆಗಿರುತ್ತೆ, ಇನ್ನು ಕೆಲವರಿಗೆ ಸಾಮಾನ್ಯವಾಗಿರುತ್ತೆ. ಹಾಗಂತ ಯಾರಿಗೂ ಕೆಟ್ಟದಾಗೋದಿಲ್ಲ. ಹಾಗೆಯೇ ಕೆಲವು ಗ್ರಹಗಳು ಇಂತಿಷ್ಟು ದಿನ ಅಂತ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ತಮ್ಮ ಚಲನೆಯನ್ನು ಮಾಡುವಂಥದ್ದು. ಹಾಗೆಯೇ ಕೆಲವು ರಾಶಿಯವರಿಗೆ ಅಷ್ಟು ಚೆನ್ನಾಗಿ ಸಮಯ ಚೆನ್ನಾಗಿರೋದಿಲ್ಲ. ಶನಿ ಪ್ರಭಾವನೋ ಶನಿ ದಶೆನೋ ಅಥವಾ ರಾಹು ಕೇತುವಿನಿಂದ ಏನಾದರೂ ಸಮಸ್ಯೆ ಇದ್ದರೂ ಕೂಡ ಈ ಒಂದು ಕೆಲವು ಗ್ರಹಗಳ ಸಂಚಾರದಿಂದ ಆದಷ್ಟು ಒಳ್ಳೆಯದಾಗುವಂಥದ್ದು. ಹಾಗೆಯೇ ಮೊದಲನೇದಾಗಿ ವೃಷಭ ರಾಶಿ. ಬುಧನ ಉದಯದಿಂದಾಗಿ ವೃಷಭ ರಾಶಿಯವರಿಗೆ ಧನಲಾಭ ಆಗುವಂಥ ಸಾಧ್ಯತೆ ಇದ್ದು, ಆಕಸ್ಮಿಕ ಧನಲಾಭ ಆಗುತ್ತಿರುವುದು ವೃಷಭ ರಾಶಿಯವರಿಗೆ ಒಂದು ರೀತಿಯಲ್ಲಿ ಅದೃಷ್ಟ ಅಂತ ಹೇಳಬಹುದು. ಅವರು ಬೇಡ ಅಂತಂದರೂ ಕೂಡ ಅವರಿಗೆ ಹಣ ಹುಡ್ಕೊಂಡು ಬರುವಂಥದ್ದು. ಈ ಸಂದರ್ಭದಲ್ಲಿ ನೀವು ಮಾಡಿಕೊಂಡಿರುವಂಥ ಸಾಲ ಏನಾದರೂ ಇದೆ ಅದರಿಂದ ಹೊರಬರಬಹುದು. ಹಾಗೆಯೇ ಆರ್ಥಿಕ ಪರಿಸ್ಥಿತಿ ಕೂಡ ಸಂಪೂರ್ಣವಾಗಿ ಉತ್ತಮವಾಗುವುದು. ಈ ಸಂದರ್ಭದಲ್ಲಿ ನೀವು ನೀವು ಇರುವಂಥ ಮನೆಯನ್ನು ನವೀಕರಣ ಮಾಡ್ಬೋದು ಅಥವಾ ಹೊಸ ಮನೆಯನ್ನು ಖರೀದಿಸುವ ಯೋಜನೆಯನ್ನು ಕೂಡ ಮ ಹಾಕ್ಕೊಳ್ಬಹುದು. ಮೊದಲಿಗಿಂತಲೂ ಈಗ ನಿಮ್ಮ ಮಾತಿನ ತೂಕ ಹಾಗೂ ಗಾಂಭೀರ್ಯತೆ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ಆಗುವುದಕ್ಕೆ ಪ್ರಾರಂಭವಾಗುತ್ತೆ. ಹಾಗೂ ನಿಮ್ಮ ಮಾತುಗಾರಿಕೆಯನ್ನು ಕೂಡ ನೀವು ಇದೇ ರೀತಿಯಲ್ಲಿ ಅದನ್ನು ಮೇಂಟೈನ್ ಮಾಡಿಕೊಂಡು ಹೋಗಬೇಕಾಗುವುದು ಹೋಗಬೇಕಾಗಿರುವುದು ನಿಮ್ಮ ಪ್ರಮುಖ ಕರ್ತವ್ಯ. ಯಾಕೆಂದರೆ ಈ ಸಂದರ್ಭದಲ್ಲಿ ಸಾಕಷ್ಟು ಜನರು ನಿಮ್ಮ ಮಾತುಗಾರಿಕೆಯ ಮೂಲಕ ಇಂಪ್ರೆಸ್ ಆಗಿ ನಿಮ್ಮ ಮಾತಿಗೆ ಹೆಚ್ಚಿನ ಬೆಲೆಯನ್ನು ಕೊಡುವುದಕ್ಕೆ ಪ್ರಾರಂಭ ಮಾಡ್ತಾರೆ ಹಾಗೂ ಅವರು ಕೂಡ ನಿಮ್ಮ ಮಾತನ್ನು ನಂಬುವುದಕ್ಕೆ ಪ್ರಾರಂಭಿಸ್ತಾರೆ. ಈ ಸಂದರ್ಭದಲ್ಲಿ ನೀವು ಸಮಾಜದಲ್ಲಿ ಒಬ್ಬ ಪ್ರಭಾವಿ ವ್ಯಕ್ತಿಯಾಗಿ ಕೂಡ ಬೆಳೆಯುವುದಕ್ಕೆ ಅವಕಾಶ ಇದೆ. ನೀವೇನಾದರೂ ಒಂದು ವೇಳೆ ಮೀಡಿಯಾ, ಫಿಲಮ್ ಅಥವಾ ಕಲೆ, ಎಂಟರ್ಟೈನ್ಮೆಂಟ್ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಉದ್ಯೋಗ ಕ್ಷೇತ್ರದಲ್ಲಿದ್ದರೆ ಖಂಡಿತವಾಗಿ ನೀವು ಅದರಲ್ಲಿ ಸಂಪಾದನೆಯನ್ನು ಕೂಡ ಮಾಡುವಂಥದ್ದು ಮತ್ತು ಹೆಸರು ಕೂಡ ಮಾಡುವಂಥದ್ದು. ಹಾಗೆಯೇ ಈ ಸಂದರ್ಭದಲ್ಲಿ ಶುಕ್ರ ಗ್ರಹಕ್ಕೆ ಸಂಬಂಧಪಟ್ಟಂಥ ಕೆಲಸಗಳನ್ನು ಮಾಡುವುದರಿಂದ ಕೂಡ ನಿಮಗೆ ಐಶ್ವರ್ಯ, ಸಂಪತ್ತು, ಸಮೃದ್ಧಿ ಖಚಿತ ಬುದ್ಧಿ ಅಂತಲೇ ಹೇಳ್ಬಹುದು. ಕೇವಲ ಹಣದ ವಿಚಾರದಲ್ಲಿ ಮಾತ್ರವಲ್ಲದೆ ಜೀವನದಲ್ಲಿ ನೀವು ಪ್ರೀತಿ ನಿಮ್ಮ ಪ್ರೀತಿ ಪಾತ್ರದ ಜೊತೆಗೆ ಮೊದಲಿನಂತೆ ಮತ್ತೆ ಉತ್ತಮವಾದ ಕ್ಷಣವನ್ನು ಕಳೆಯುವಂಥ ಅವಕಾಶ ಕೂಡ ಸಿಗುವಂಥದ್ದು. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ರಾಶಿ, ಅದು ಮಿಥುನ ರಾಶಿ. ಮಿಥುನ ರಾಶಿಗೆ ಹೇಗಿದೆ ಅಂತ ನೋಡೋದಾದರೆ ಈ ಒಂದು ಭದ್ರರಾಜಯೋಗದಿಂದ ಗ್ರಹಗಳ ರಾಜಕುಮಾರ ಉದಯ ಎನ್ನುವುದು ಮಿಥುನ ರಾಶಿಯವರಿಗೆ ವಿಶೇಷವಾಗಿ ಅವರ ವ್ಯಕ್ತಿತ್ವದಲ್ಲಿ ಅವರು ಅಂದುಕೊಂಡ ರೀತಿಯಲ್ಲಿ ಬದಲಾವಣೆ ತರುವುದಕ್ಕೆ ಯಶಸ್ವಿಯಾಗುವಂಥ ಒಂದು ಉತ್ತಮ ಸಮಯ ಅಂತ ಹೇಳಬಹುದು. ಮಿಥುನ ರಾಶಿಯ ಅಧಿಪತಿನೇ ಬುಧ. ಹಾಗೆಯೇ ರಾಜಭದ್ರ ಯೋಗ ನಿಜಕ್ಕೂ ಕೂಡ ಮಿಥುನ ರಾಶಿಯವರಿಗೆ ಜೀವನದಲ್ಲಿ ಸಾಕಷ್ಟು ಸಂತೋಷ ಸಂತೋಷದ ಕ್ಷಣಗಳನ್ನು ಸಾಕ್ಷೀಕರಿಸುವುದಕ್ಕೆ ಅವಕಾಶ ಮಾಡಿಕೊಡಲಿದೆ. ಮಿಥುನ ರಾಶಿಯಲ್ಲಿ ಜನಿಸಿರುವವರು ತಮ್ಮ ನೌಕರಿಯ ಬಗ್ಗೆ ಯಾವುದೇ ರೀತಿಯ ತಲೆಕೆಡಿಸಿಕೊಳ್ಬೇಕಾದ ಅಗತ್ಯ ಇಲ್ಲ. ಯಾಕೆಂದರೆ ಮುಂದಿನ ದಿನಗಳಲ್ಲಿ ಅವರು ಓದಿರುವಂಥ ವಿದ್ಯೆಗೆ ತಕ್ಕಂಥ ಒಂದು ಕೆಲಸ ಅವರನ್ನು ಹುಡ್ಕೊಂಡು ಬರುವಂಥದ್ದು. ವಿಶೇಷವಾಗಿ ಮಿಥುನ ರಾಶಿಯವರು ಕಷ್ಟಪಟ್ಟು ಕೆಲಸ ಮಾಡುವವರಾಗಿರ್ತಾರೆ. ಹೀಗಾಗಿ ಅವರ ಅದೃಷ್ಟದ ಮೇಲೆ ಯಾವುದೇ ರೀತಿಯ ನಂಬಿಕೆಯನ್ನು ಹೊಂದಿರುವುದಿಲ್ಲ. ಈ ಸಮಯ ಅವರ ಒಂದು ಒಳ್ಳೆಯದ ಪಡುವಂಥ ಕಷ್ಟ ಪರಿಶ್ರಮಕ್ಕೆ ತಕ್ಕದಾಗಿ ಇರುತ್ತೆ ಮತ್ತು ಅದರ ಪ್ರತಿಫಲ ಕೂಡ ಸಿಗುವಂಥದ್ದು. ಹಾಗೆಯೇ ಜೀವನದಲ್ಲಿ ಒಳ್ಳೆಯ ಪ್ರತಿಫಲದ ಅಂಶವನ್ನು ಕೂಡ ತರುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಮಿಥುನ ರಾಶಿಯವರು ಯೋಚನೆ ಮಾಡಿರುವಂಥ ಪ್ರತಿಯೊಂದು ಕೆಲಸವನ್ನು ಕೂಡ ಕಾರ್ಯರೂಪಕ್ಕೆ ತರುವಂಥ ಅವಕಾಶ. ಈ ಸಂದರ್ಭದಲ್ಲಿ ಹೊಸದಾಗಿ ಮದುವೆ ಆಗಿರುವಂಥ ಮಿಥುನ ರಾಶಿಯ ದಂಪತಿಗಳು ಸಂತೋಷವಾಗಿ ತಮ್ಮ ದಾಂಪತ್ಯ ಜೀವನವನ್ನು ನಡೆಸಿಕೊಂಡು ಹೋಗಲಿದೆ. ಮದುವೆ ಆಗದವರಿಗೆ ಮದುವೆ ಯೋಗ ಕೂಡ ಕೂಡಿ ಬರುವಂಥದ್ದು. ನೆಕ್ಸ್ಟ್ ಕನ್ಯಾ ರಾಶಿ. ಈ ಸಂದರ್ಭದಲ್ಲಿ ಬುಧ ಕನ್ಯಾ ರಾಶಿಯವರ ಕರ್ಮಭಾವದಲ್ಲಿ ಉದಯವಾಗಿರುವುದರಿಂದ ವಿಶೇಷವಾಗಿ ಕನ್ಯಾ ರಾಶಿಯವರಿಗೆ ಇದರಿಂದ ತಮ್ಮ ಉದ್ಯೋಗ, ವ್ಯಾಪಾರ ಕ್ಷೇತ್ರಗಳಲ್ಲಿ ಉತ್ತಮವಾದಂಥ ಒಂದು ಬೆಳವಣಿಗೆ ಆಗುವಂಥದ್ದು. ಜೀವನದಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಹಣ ಸಂಪಾದನೆ ಮಾಡುವುದನ್ನು ತನ್ನ ಮೊದಲ ಗುರಿಯನ್ನಾಗಿ ಮಾಡಿಕೊಳ್ಳುವಂಥದ್ದು. ಹೀಗಾಗಿ ಇಲ್ಲಿ ಕನ್ಯಾ ರಾಶಿಯವರು ಹಣವನ್ನು ಸಂಪಾದನೆ ಮಾಡುವ ವಿಚಾರದಲ್ಲಿ ಯಾವುದೇ ರೀತಿಯ ತಲೆ ಕೆಡಿಸಿಕೊಳ್ಬೇಕಾದ ಅಗತ್ಯ ಇಲ್ಲ. ಈ ಸಂದರ್ಭದಲ್ಲಿ ಅವರ ಕೆಲಸ, ವ್ಯಾಪಾರ ಎಲ್ಲವೂ ಅವರಿಗೆ ಧನಲಾಭ ತಂದುಕೊಡುವ ಕೆಲಸಗಳನ್ನು ಮಾಡುವಂಥದ್ದು. ಸಾಕಷ್ಟು ಸಮಯಗಳಿಂದ ಏನಾದರೂ ಕೆಲಸ ಇಲ್ಲದೆ ಕುಳಿತುಕೊಂಡು ಕುಳಿತುಕೊಂಡಿದ್ದರೆ ಅವರಿಗೆ ಕೆಲಸ ಒಂದು ಕೆಲಸ ಕೂಡ ದೊರಕುವಂಥದ್ದು. ಮತ್ತು ಅವಕಾಶವನ್ನು ಆ ಅವಕಾಶವನ್ನು ಮಾತ್ರ ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಬೇಕು. ಹಾಗೆಯೇ ನೆಕ್ಸ್ಟ್ ನೋಡೋದಾದರೆ ಆ ಪ್ರಮೋಷನ್, ನೌಕರಿಯಲ್ಲಿ ಇರುವಂಥ ವ್ಯಕ್ತಿಗಳು ಈಗಾಗಲೇ ಪ್ರಮೋಷನ್ ಸಿದ್ಧತೆ ಪಡೆದುಕೊಳ್ಳಬಹುದಾಗಿದೆ. ಈ ಸಂದರ್ಭದಲ್ಲಿ ಒಳ್ಳೆ ರೀತಿಯ ಧನಲಾಭ ಧನಲಾಭ ಆಗು ಆಗುವುದರೊಂದಿಗೆ ಸಾಕಷ್ಟು ನೀವು ಆಸ್ತಿಪಾಸ್ತಿಗಳನ್ನು ಕೂಡ ಖರೀದಿ ಮಾಡುವಂಥ ಒಂದು ಚಾನ್ಸಸ್ ನಿಮಗೆ ಜಾಸ್ತಿ ಇರುತ್ತೆ. ಹಾಗೆಯೇ ಒಂದು ವೇಳೆ ನೀವು ವ್ಯಾಪಾರಿ ಆಗಿದ್ದರೆ ಈ ಸಂದರ್ಭದಲ್ಲಿ ನೀವು ವ್ಯಾಪಾರದಿಂದ ತುಂಬ ಲಾಭವನ್ನು ಪಡೆಯಬಹುದು ಮತ್ತು ಅದೇ ಉಪಾಯದ ಮೂಲಕ ನೀವು ಕೈತುಂಬ ಹಣವನ್ನು ಕೂಡ ಸಂಪಾದನೆ ಮಾಡಬಹುದು. ವ್ಯಾಪಾರದಲ್ಲಿ ಕೂಡ ಅಭಿವೃದ್ಧಿ ಆಗುವಂಥದ್ದು ಅಂತಲೇ ಹೇಳಬಹುದು. ಇದೆಲ್ಲ ಈ ಒಂದು ಭದ್ರ ರಾಜಯೋಗದಿಂದ ಈ ಒಂದು ಮೂರು ರಾಶಿಯವರಿಗೆ ಒಳ್ಳೆಯ ಒಂದು ವೃತ್ತಿ ಆಗಿರ್ಬೋದು, ಕುಟುಂಬದಲ್ಲಿ ಆಗಿರ್ಬೋದು, ವ್ಯವಹಾರದಲ್ಲಿ ಆಗಿರ್ಬೋದು, ಉದ್ಯೋಗದಲ್ಲಿ ಆಗಿರ್ಬೋದು, ತುಂಬಾ ಒಳ್ಳೆಯದಿದೆ ಅಂತ ಹೇಳ್ತಾ ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಧನ್ಯವಾದಗಳು.